ಹಲೋ.
ಸರ್ ನಮಸ್ಕಾರ, ಅದು ಬೋರ್ವೆಲ್ ಚೆಕ್ ಮಾಡೋ HD camera photos videos ಎಲ್ಲ ವಾಟ್ಸಪ್ ಮಾಡಿದಲ್ಲ, ಏನು ವಿಷಯ?
ಹಾಂ ಸರ್, ಸೇಲ್ ಮಾಡ್ಬೇಕಂತ ಮಾಡಿದ್ದೆ ಸರ್.
ಕ್ಯಾಮ್ರಾ ಸಿಗ್ತಾ ನಿಮ್ಮ ಕಡೆಗೆ?
ಹಾಂ, ಸಿಗ್ತಾರೆ.
ಹೊಸದಾ ಸೆಕೆಂಡ್ ಹ್ಯಾಂಡ್ಸ್ ಎಲ್ಲ ಸಿಗ್ತಾ ಸರ್?
ಹೊಸದು ಸರ್, ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು, ಹೊಸ ಸಿಗ್ತಾರೆ.
ಹಾಂ. ಹಾಂ.
5.2 mega pixel ಸಿಗ್ತೈತಿ, 4.5 mega pixel ಸಿಗ್ತೈತಿ, 4 ಮೆಗಾ ಪಿಕ್ಸೆಲ್ ಸಿಗ್ತಾವ.
ಓಕೆ. ಹಾಂ.
ಸೈಜ್ ಬಂದ್ಬಿಟ್ಟು 25 mm, 32 mm, 40 mm, 50 mm. ಅಂದ್ರೆ ಗ್ರಾಹಕರು ಯಾವ ತರ ಬಿಡ್ತಾರ ಆ ತರ ಸೇಲ್ ಮಾಡ್ತೀವಿ.
ಆ ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾರೆ ಮತ್ತೆ ಬೇರೆ ಆಕ್ಸೆಸರೀಸ್?
ಈಗ ಕ್ಯಾಮ್ರಾ ಅಷ್ಟೇ ಬೇಕಂದ್ರೆ ಕ್ಯಾಮ್ರಾ ಕೊಡ್ತೀವ್ರಿ. ಅವ್ರ ಫುಲ್ ಸೆಟ್ಟ ಬೇಕಂದ್ರ ಕ್ಯಾಮ್ರಾ ಅವ್ರ ಎಷ್ಟ್ ಹೇಳ್ತಾರ ಅಷ್ಟ್ ಕೇಬಲ್, ಅದನ್ನ ಸುತ್ತಾಕ್ ಬಾಬಿನ್ ದಿಂಡ್ ಅಂತಾರದು, ಬಾಬಿನ್ ಹಾಕಿ ಕೊಡ್ತೀವಿ.
ಓಕೆ. ಹ್ಞೂ. ಹ್ಞೂ. ಓಕೆ.
ಹೊಳ್ಳಿ ಅದಕ್ಕೆ ಸ್ವಿಚ್ ಪ್ಲಗ್ ಹಾಕಿ ಕೊಡ್ತೀವಿ.
ಓಕೆ.
ಒಂದ್ ಟಿವಿ ಕೊಡ್ತೀವಿ.
ಫೋನಿಗೆ ಕನೆಕ್ಟ್ ಮಾಡ್ಬೋದು, ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಬೋದು, ಟಿವಿಗೆ ಕನೆಕ್ಟ್ ಮಾಡ್ಬೋದು, ಎಲ್ಲದಕ್ಕೂ ಯಾವ್ದಕ್ಕೆ ಬೇಕಾದ್ರೂ ಕನೆಕ್ಟ್ ಮಾಡ್ಕೋಬೋದಾ?
ಹಾ, ಕನೆಕ್ಟ್ ಮಾಡ್ಕೋಬಹುದು. ಫೋನಿನ ಕನೆಕ್ಟರ್ ಬೇರೆ ಸಪ್ರೇಟ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಅದನ್ನು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅದು?
ಹಾ, ಚಾರ್ಜ್ ಎಕ್ಸ್ಟ್ರಾ ಚಾರ್ಜ್.
ಈಗ ಫುಲ್ ಸೆಟ್ಟು ಬೇಕಂದರೆ ಎಷ್ಟು ಪ್ರೈಸ್ ಆಗುತ್ತೆ?
ಈ 1000 ಅಡಿ ಫುಲ್ ಪ್ರೈಸ್ ಅಂದ್ರೆ 29,000.
29,000. 1000 ಅಡಿ ಕೇಬಲ್ಲು ವಿತ್ ಎಲ್ಲ ಫುಲ್ ಸೆಟ್ಟು.
ಹಾ, ಅದು ಹಾ, ಎಲ್ಲ ವಿತ್ ಎಲ್ಲ ಫುಲ್ ಸೆಟ್ಟೆ ಕೊಡ್ತೀವಿ.
ಅಷ್ಟು ಕೊಟ್ಬಿಟ್ರೆ ಬೇರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಸಾಮಾನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ, ಅವರು ಒಂದು ಸೆಟ್ ಸಿಕ್ಬಿಡುತ್ತೆ.
ಈ ಎಕ್ಸ್ಟ್ರಾ ಸಾಮಾನು ಅಂದ್ರೆ ಬ್ಯಾಟ್ರಿ ಒಂದ್ ಹಾಕೊಳ್ಬೇಕು ಅವ್ರು, ಬ್ಯಾಟ್ರಿ ನಾವು ಕೊಡೋದಿಲ್ಲ. ಬ್ಯಾಟ್ರಿ 12 ವ್ಯಾಟ್ ಅವ್ರ ಹಾಕೊಳ್ಬೇಕು.
ಯಾವ್ದಕ್ಕೆ ಬ್ಯಾಟ್ರಿ? ಕ್ಯಾಮ್ರಾಗೆ ಬಿಟ್ಟು ಹಾಕೋದಾ ಏನು?
ಹಾ, ಕ್ಯಾಮ್ರಾಕ್ ಬ್ಯಾಟ್ರಿ ಅಂದ್ರೆ ಸಪರೇಟ್ ಬ್ಯಾಟ್ರಿ ತಗೊಂಡ್ಬಿಟ್ಟು ಕ್ಯಾಮ್ರಾಕ್ ನಾವು ಅದನ್ನ ಸ್ಪಿನ್ ಕೊಟ್ಟಿರ್ತೀವಿ, ಅದನ್ನ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡ್ರೆ ಕ್ಯಾಮ್ರಾ ಆನ್ ಆಗುತ್ತೆ.
ಒಳಗಡೆ ಏನು ಹೋಗುತ್ತೆ ಅದು ಕ್ಲಿಯರಿಟಿ ಕಾಣುತ್ತೆ.
ಹಾ, ಕ್ಲಿಯರ್.
ಅದರಲ್ಲಿ ಏನೇನು ಕಂಡುಹಿಡ್ಬೋದು ಬೋರ್ವೆಲ್ಲಲ್ಲಿ ಬಿಟ್ಟು?
ಏನ್ ಅದಕ್ಕೂ ಕುಣಿ ಪಾಯಿಂಟ್ ಅಲ್ಲಿ ನೀರ್ ಇದೆಯಾ ಇಲ್ವಾ, ಮತ್ತೆ ಏನಾದ್ರು ಕಚರ ಬಿದ್ದಿದ್ಯಾ, ಮತ್ತೆ ಒಂದು ಕೆಲವೊಂದು ಮೋಟರ್ಗಳು ಸಿಕ್ಕಾಕೊಂಡಿರ್ತವೆ, ಅವು ಯಾವ ತರ ಸಿಕ್ಕಾಕೊಂಡವು, ಅದಕ್ಕೆ ಏನು ಎಕ್ವಿಪ್ಮೆಂಟ್ ಬಿಟ್ಟು ತೆಗಿಬೇಕು ಅನ್ನೋದೆಲ್ಲ ಕಾಣುತ್ತೆ.
ಹ್ಞೂ. ಯಾವ ರೀತಿ ಸಿಕ್ಕಾಕೊಂಡಿದೆ, ಯಾವ ರೀತಿ ತೆಗೆದ್ರೆ ಬರುತ್ತೆ ಅಂತ ಅದು ಗೊತ್ತಾಗ್ಬಿಡುತ್ತೆ ಮೇಲೆ ನೋಡಿದ್ರೆ.
ಹಾ, ಎಲ್ಲ ಗೊತ್ತಾಗುತ್ತೆ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ನಮ್ದು ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು ಲಿಂಗನೂರ್ ಅಂತ ಹಳ್ಳಿ.
ನೀವೇನಾದ್ರು ಕಸ್ಟಮರ್ ಕರೆದ್ರು ಚೆಕ್ ಮಾಡಿ ಬರ್ತಾರೆ, ನೀವು ಸೇಲ್ ಅಷ್ಟೇ ಮಾಡ್ತೀರಾ?
ನಾವು ಸೇಲ್ ಅಷ್ಟ ಮಾಡ್ತೀವಿ ಸದ್ಯಕ್ಕೆ. ಇಲ್ಲಿ ನಮ್ಮ ಭಾಗದಾಗ ನಮ್ಮ ಸುತ್ತಮುತ್ತ ಮೂರು ಜಿಲ್ಲೆ ಮೂರ್ ತಾಲೂಕದಾಗಂತೂ ನಾವು ಚೆಕ್ ಮಾಡತ್ತೀವ್ರಿ.
ಅಲ್ಲಿ ಚೆಕ್ ಮಾಡ್ತೀರಾ?
ಹಾ, ಮೂರ್ ತಾಲೂಕದಾಗ Jamkhandi, ಬೀಳಗಿ, ಬಾಗಲಕೋಟೆ, ಬಿಜಾಪುರ, ಈ ಕಡೆ ಏನ್ ಈ ಮಹಾರಾಷ್ಟ್ರ ಎಲ್ಲ ನಾವು ಚೆಕ್ ಮಾಡ್ತೀವಿ ಆಲ್ರೆಡಿ.
ನಿಮ್ಮ ಡಿಸ್ಟಿಕಲ್ಲಿ ಒಂದು ಬೋರ್ವೆಲ್ ಚೆಕ್ ಮಾಡೋಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ ನೀವು?
ನಾವು ಚಾರ್ಜಸ್ ಅಂತ 2000, 2500 ಈ ತರ.
ವಿತ್ ಹೋಗೋದು ಬರೋದೆಲ್ಲ ಅದರಲ್ಲಿ ನಿಮ್ದು ಏನು ಎಕ್ಸ್ಟ್ರಾ ಚಾರ್ಜ್ ಪೇ ಮಾಡೋ ಅವಶ್ಯಕತೆ ಇಲ್ಲ?
ಹಾ, ಎಲ್ಲ ಎಕ್ಸ್ಟ್ರಾ ಏನಿಲ್ಲ ಅದ್ರಲ್ಲಿ.
ಅದೇನು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಚೆಕ್ ಮಾಡಿ ಡೈರೆಕ್ಟ್ ವೀಕ್ಷಕರಿಗೆ ಹೇಳಿ ಬಂದ್ಬಿಡ್ತೀರಾ?
ಹಾ, ಹೇಳಿ ಬರ್ತೀವಿ. ಮತ್ತೆ ಅದೇನ ಇದ್ರು ನಮ್ದು ಅಂತ ಆ ತರ ರೆಡಿ ಮಾಡೋ ಮಿಷನ್ ಇದಾವೆ, ಕಂಪ್ರೆಸರು ಮತ್ತೆ ಬೋರ್ ಗಾಡಿ, ಟ್ರ್ಯಾಕ್ಟರ್ ಎಲ್ಲ ಇವೆ. ಆ ತರ ಬೇಕಂತ ನಾವು ಸರಿ ಮಾಡಿ ಕೊಟ್ಟು ಬರ್ತೀವಿ.
ನಿಮ್ದೇನಾರು ಆಫೀಸ್ ಇದೆ ಹಂಗೆ ಸುಮ್ಮನೆ ಮನೆ ಹತ್ರ ಮಾಡ್ತಾ ಇದ್ದೀರಾ?
ಈಗ ಸದ್ಯಕ್ಕೆ ಆಫೀಸ್ ಇನ್ನೂ ರೆಡಿ ಆಗ್ತದೆ, ಆಫೀಸ್ ಮಾಡಿಲ್ಲ. ಈಗ ಸದ್ಯ ಮನೆ ಹತ್ರನೇ ಕೊಡೋದು. ಇನ್ನೊಂದ್ ಕೆಲವು ದಿನದಲ್ಲಿ ಆಫೀಸ್ ಮಾಡ್ತೀವಿ.
ಮತ್ತೆ ಅದೇನು ಆನ್ಲೈನ್ ಪೇಮೆಂಟ್ ಮಾಡಿದರೆ ಡೆಲಿವರಿ ಆ ಥರ ಏನು ಮಾಡ್ತೀರಾ?
ಹಾ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಡೆಲಿವರಿ 24 ಗಂಟೆ. ನಮ್ಗೆ ಆನ್ಲೈನ್ ಪೇಮೆಂಟ್ ಮುಂಚೆ ಮಾಡಿದ್ರೆ 24 ಗಂಟೆ ಒಳಗಾಗಿನೇ ಅವ್ರಿಗೆ ನಾವು ಕೊರಿಯರ್ ಮಾಡಿಬಿಟ್ಟು ರೆಸಿಪ್ಟ್ ವಾಟ್ಸಪ್ ಮಾಡ್ತೀವಿ.
ಫುಲ್ ಪೇ ಪೇ ಮಾಡೋಕೆ ಹಾಫ್ ಅಮೌಂಟ್ ಪೇ ಮಾಡಿದ್ರೆ ನಡೀತಾ?
ಫುಲ್ ಫುಲ್ ಪೇ ಮಾಡಬೇಕು.
ಅದೇನು ಮಿಸ್ಯೂಸ್ ಆಗಲ್ಲಲ್ಲ, ಗ್ಯಾರಂಟಿ ಹಂಗೆ?
ಏನ್ ಯಾವ್ದೇ ರೀತಿ ಮೋಸ ಇಲ್ಲ, ಏನಿಲ್ಲ. ಅವ್ರ ವೆದರ್ ಪ್ರೂಫ್ ಬೇಕಂದ್ರೆ ನಮ್ಮ ಆಧಾರ್ ಕಾರ್ಡು, ನಾನು ಪ್ಯಾನ್ ಕಾರ್ಡು, ವೋಟರ್ ಕಾರ್ಡ್ ಎಲ್ಲ ವಾಟ್ಸಪ್ ಮಾಡಿರ್ತೀನಿ ಆಲ್ರೆಡಿ.
ಹ್ಞೂ ಹ್ಞೂ
ಅಷ್ಟೇನು ಯಾವುದೇ ಮೋಸ ಇಲ್ಲ. ಆಲ್ ಓವರ್ ಇಂಡಿಯಾ ಸೇಲ್ ಮಾಡ್ತೀನಿ. ಯಾವುದೇ ಮೋಸ ಇಲ್ಲ.
ಎಷ್ಟು ದಿನದಲ್ಲಿ ಕೊರಿಯರ್ ಹೋಗುತ್ತೆ ಅವರಿಗೆ?
ಅವ್ರ ಡಿಪೆಂಡ್, ಯಾವ ಲೆಂತ್ ಎಷ್ಟು ದೂರ ಇದಾರೆ ಅದ್ರ ಮೇಲೆ ಡಿಪೆಂಡ್. ಒಂದೇ ದಿನ ಹೋಗುದು, 2 ದಿನ, 3 ದಿನ, 4 ದಿನ.
ಈಗ Jamkhandi ಯಿಂದ ಬೆಂಗಳೂರಿಗೆ ಪಾರ್ಸಲ್ ಕಳಿಸ್ಬೇಕಂದ್ರೆ ಎಷ್ಟು ದಿನ ಆಗುತ್ತೆ?
ಒಂದೇ ದಿನ ಆಗುತ್ತೆ.
ಒಂದಿನ ಹೋಗ್ಬಿಡುತ್ತಾ?
ಹಾ, ಹೊಳ್ಳಿ ತುಮಕೂರು, ಶಿವಮೊಗ್ಗ ಈ ಕಡೆ ಎಲ್ಲಾದ್ರೆ 2 ದಿನ, 3 ದಿನ ಬೇಕು.
ಸೊ ನಿಮ್ಮದ್ರಲ್ಲಿ ಅದು ಫುಲ್ ಸೆಟ್ಟಲ್ಲಿ ಸಬ್ ಸಪ್ರೇಟ್ ಏನು ಬೇಕಾದ್ರೂ ತೊಗೋಬೋದು. ಫುಲ್ ಸೆಟ್ ಕೊಡ್ತೀನಿ ಅಂತ ಏನಿಲ್ಲ. ಕ್ಯಾಮ್ರಾ ಬೇಕಂದ್ರೆ ಕ್ಯಾಮ್ರಾ, ಕೇಬಲ್ ಬೇಕಂದ್ರೆ ಕೇಬಲ್ಲು. ಅದು ಪ್ರತಿಯೊಂದು ಆಕ್ಸೆಸರೀಸ್ ಏನೇನು ಬರುತ್ತೆ ಎಲ್ಲ ಸಬ್ ಸಪ್ರೇಟ್ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಪ್ರತಿಯೊಂದಕ್ಕೂ ಒಂದು ರೀಸನಬಲ್ ರೇಟ್ ಇರುತ್ತೆ.
ಒಂದು ಪಿನ್ನು, ಒಂದು ನಟ್ ಮೇದಲ್ ಮಾಡಿ ಸಪ್ರೇಟ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ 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 ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಹಾಂ sir.
NBN Kannada YouTube channel ಬಂದು ಅದು ಕಾಂಟ್ಯಾಕ್ಟ್ ಮಾಡಿ ಕ್ಯಾಮ್ರಾಗಳು ತಗೊಂಡ್ರು ಸ್ವಲ್ಪ ಒಳ್ಳೆ ರೇಟಿಗೆ ಡಿಸ್ಕೌಂಟ್ ಮಾಡಿ ಕೊಡ್ರಿ.
ಓಕೆ ಸರ್. ಬೋರ್ವೆಲ್ ಯಾವುದೇ ಎಕ್ವಿಪ್ಮೆಂಟ್ ಬೇಕಾದ್ರೂ, ಚಿಕ್ಕೊಂದು ತ್ರಿಪಿನ್ ಲಾಕ್ ಆಗಲಿ, ಯಾವುದೇ ಎಕ್ವಿಪ್ಮೆಂಟ್ ಬೇಕಾದ್ರೂ ನಮ್ಮ ಹತ್ರ ಸಿಗುತ್ತೆ. ಕಾಲ್ ಮಾಡಿದ್ರೆ ಖಂಡಿತ ರೀಸನಬಲ್ ರೇಟ್ ಅಲ್ಲೇ ಕೊಡ್ತೀನಿ.
ಓಕೆ ಸರ್, ಸಬ್ಮಿಟ್ ಮಾಡ್ತೀನಿ ದೊಡ್ಡ ವಿಡಿಯೋ. Thank you.
ಹಾಂ, thanks.
Okay.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.